ಫ್ರೆಂಡ್ಸ್, ಈಗ 3 ಸಿಟಿ ಆಗಿದೆ. ನಾನೀಗ ಅನ್ನ ತೆಗಿತೇನೆ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಾಣ್ತಿರ್ಬೋದಲ್ಲ ನಿಮಗೂ. ನೋಡಿ ನೋಡಿ, ಬಟಾಣಿ ರೈಸ್ ಸೂಪರಾಗಿದೆ. ಈಗ ನಿಮಗೆ ಇದನ್ನು ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಬಟಾಣಿ ರೈಸು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ನಾನು 4 ಗಂಟೆ ಆಗಿದೆ, ಹೊರಗೋಗಿದ್ದೆ ಬೆಳಗ್ಗೆಯಿಂದ. ಇವತ್ತು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಏನಿಲ್ಲ, ಇವತ್ತು ರೆಸಿಪಿ ಮಾತ್ರ ಶೇರ್ ಮಾಡ್ಕೋತೀನಿ. ಯಾವುದಪ್ಪ ಅಂದರೆ ಫ್ರೆಂಡ್ಸ್, ಯಾವುದಪ್ಪ ಅಂತಂದರೆ ಇದು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಈಗ ನಾನು ಮಾಡ್ತಾಯಿರೋದು ಬಟಾಣಿ ರೈಸ್, ಹಸಿ ಬಟಾಣಿ. ಮೊನ್ನೆ ನನಗೆ ಹಸಿ ಬಟಾಣಿ ಸಿಕ್ಕಿತ್ತು ಸ್ವಲ್ಪ, ಅದನ್ನೇ ಈಗ ಹಸಿ ಬಟಾಣಿ ರೈಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕುಕ್ಕರಲ್ಲಿ ಬೇಯಿತು, ಸಿಟಿ ಹಾಕಿದ ಮೇಲೆ ಆಫ್ ಆದಮೇಲೆ ಹೊರಗೆ ಬಂದಿದ್ದೇನೆ. ಅದರದ್ದು ಡೈರೆಕ್ಟ್ ರೆಸಿಪಿನ ತೋರಿಸ್ತೇನೆ ಫ್ರೆಂಡ್ಸ. ಈಗ ಬಂದು ಸ್ವಲ್ಪ ಹೊರಗೋಗಿದ್ದೆ, ಸಾಯಂಕಾಲ ಅದನ್ನೇ ಮಾಡ್ತಾಯಿದ್ದೀನಿ, ರಾತ್ರಿ ಊಟಕ್ಕಾಗುತ್ತೆ ಅಂಥೇಳಿ. ಈಗ ಸ್ವಲ್ಪ ಕೆಲಸ ಇದೆ. ಏನಪ್ಪ ಅಂದರೆ ಇಲ್ಲಿ ಮೆಣಸಿನ ಸಸಿಗಳದಾವೆ, ಮೆಣಸಿನ ಸಸಿ ನೋಡ್ತೀನಿ ಈಗ ಮೊದಲಿಗೆ. ಎಲ್ಲಿ ಅಂಥೇಳಿ ತೋರಿಸ್ತೀನಿ ಬನ್ನಿ. ಇಲ್ಲಾಂದರೆ ಮೆಣಸಿನ ಸಸಿಗಳೆಲ್ಲ ಹಾಳಾಕವು ಫ್ರೆಂಡ್ಸ್, ಮತ್ತೆ ಬೈಸ್ಕೋಬೇಕಾಗತ್ತೆ ನಾನು. ಹಾಗಾಗಿ ಯಜಮಾನ್ರು ಮತ್ತು ತಂದಿದ್ದೀವಲ್ಲ ಅವತ್ತು ಬೈಸ್ಕೊಳ್ಳೋದಕ್ಕತಿ. ಸಣ್ಣ ಹರಿ ತೊಗೊಂಡೆ ಫ್ರೆಂಡ್ಸ್. ನೋಡಿ ಹರಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದಕ್ಕೆ ಏನಂತಾರೆ ಅಂತೇಳಿ ಗೊತ್ತಿದೆ ನಿಮಗೆ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ, ನಾವು ಉತ್ತರ ಕರ್ನಾಟಕ ಸೈಡ ಹೇಳ್ಬಿಡ್ತೀನಿ, ಸನಕಿ ಅಂತಾರೆ, ಈ ಕಡೆ ಹಾರಿ ಅಂತ ಕರೀತಾರೆ ಇದಕ್ಕೆ ಅಲ್ವಾ. ಬನ್ನಿ ಹೇಗೆ ಅಂಥೇಳಿ ತೋರಿಸ್ತೀನಿ ನೋಡಿ. ಎಲ್ಲ ಆಲ್ರೆಡಿ ಇದು ಆಗ್ಯಾವ ಫ್ರೆಂಡ್ಸ. ಈ ತುರ್ಜೋಡ್ ತಂದಿದ್ದು ಗುಳ್ಳ ಗಿಡಗಳು ಆಲ್ರೆಡಿ ಹಚ್ಚಿ 2-3 ದಿನನೇ ಆಯಿತು, ಇವನು ಹಚ್ಚಲೇ ಇಲ್ಲ ನಾನು. ಇಲ್ಲಿ ಬನ್ನಿ, ಇಲ್ಲೇ ಹಚ್ಚಿಬಿಡ್ತೇನೆ. ಎಷ್ಟು ಜಾಗ ಬೇಕು ನೋಡ್ಕೋತೇನೆ ಫ್ರೆಂಡ್ಸ್. ಓ ಬಾ, ಹೋಗೋದು ಬಿಟ್ಟೆ, ತೋರಿಸ್ತೇನೆ ಫ್ರೆಂಡ್ಸ್. ಮೊನ್ನೆ ನಾನು ಹುಲ್ಲು ತೆಗ್ದಿದ್ನಲ್ಲ ಫ್ರೆಂಡ್ಸ್, ಕೋಲು ಇಲ್ಲೇ ಇಟ್ಟಿದ್ದೀನಿ ನೋಡಿ. ಈ ಕಡೆ ಹುಲ್ಲೇ ತೆಗ್ದಿಲ್ಲ, ಮತ್ತೆ ವಾಪಸ್ ರಿಟೈನು. ಮಾವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಫ್ರೆಂಡ್ಸ್. ಬೋ ಬೋ ಬೋ, ಬಲೆ ಕಟ್ಟಿದೆ ನೋಡಿ ತುಳಸಿ ಗಿಡದಲ್ಲಿ. ಬಲೆ ಕಟ್ಟು ಹುಳ ನೋಡಿ ಎಷ್ಟು ದೊಡ್ಡದಿದೆ, ಎಂಥದ್ದಿದೆ ನೋಡಿ, ಕಾಣಿಸ್ತದ ಫ್ರೆಂಡ್ಸ್? ಇಲ್ಲಿದೆ ನೋಡಿ ಹೊಕ್ಕತಿ ಬಲೆ ಕಟ್ಟು ಹುಳ ನೋಡಿ.
ತುಳಸಿ ಗಿಡಗಳು ಸಹ ಬಿಡ್ತಾಯಿಲ್ಲ ಮನೆ ಒಳಗಡೆ ಅಂದ್ರೂ. ನೋಡಿ, ಇದು ಮೆಣಸಿನ ಗಿಡ ಎಷ್ಟು ದೊಡ್ಡದಾಗಿದೆ. ಇದರದ್ದು ಮೆಣಸಿನ್ಕಾಯಿ ಜಾಸ್ತಿ ಕೊಯ್ತಾ ಇದ್ದೀನಿ. ಇಲ್ಲಿದು ಅಲ್ಲಿ ಬಟ್ಟೆ ತೊಳಿ ಕಲ್ಲು ಹತ್ರ ಒಂದಿದೆಯಲ್ಲ ಅದರದ್ದು, ಅದನ್ನೇ ಕೊಯ್ತಾ ಇದ್ದು. ಈಗ ಜಾಸ್ತಿ ನಾನು ಅಡುಗೆ ಯೂಸ್ ಮಾಡೋದೇ ಇದೇ ಮೆಣಸು ಫ್ರೆಂಡ್ಸ್. ಖಾರ ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ ಮಾತ್ರ ಇದರದ್ದು ಅಡುಗೆ ಖಾರದ್ದು. ನೋಡಿ, ಮೆಣಸಿನ್ಕಾಯಿ ಕಾಣ್ತಾವಲ್ಲ ನಿಮಗೆ? ನೋಡಿ, ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಆಗ್ಯಾವ, ಚಿಕ್ಕ ಚಿಕ್ಕದು. ಹಾಗಾಗಿ ಫ್ರೆಂಡ್ಸ, ಮೇಲೆ ಎಲ್ಲಿವರೆಗೂ ಇದೆ, ನನಗಿಂತಲೂ ಹೈಟ್ ಇದೆ ಫ್ರೆಂಡ್ಸ್ ಇದು ಮೆಣಸಿನ ಗಿಡ. ಈಗ ನಾನೇ 5.7 ಇದ್ದೇನೆ, ನನಗಿಂತಲೂ ಒಂದು ಮೊಳ ಜಾಸ್ತಿ ಹೋಗಿದೆ ಅದು, ಆ ಥರ ಆಗಿದೆ ಈಗ ಫ್ರೆಂಡ್ಸ. ಈಗ ಇದು ಮೆಣಸಿನ್ಕಾಯಿ ಕೊಯ್ಕೊಂಡು ಹೋಗಿದ್ದೀನಿ ನಾನೀಗ. ಇಲ್ಲ, ದಪ್ಪ ದಪ್ಪದಿಲ್ಲ, ಅಂದರೆ ಬೆಳೆದಿಲ್ಲ, ಅಷ್ಟೊಂದಿಲ್ಲ ನೋಡಿ, ಅದಕ್ಕಾಗಿ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಮಾವಿನ ಗಿಡಕ್ಕೆ ಏನಪ್ಪ ಇದು ಹುಳ ನೋಡಿ ಎಷ್ಟು ದಪ್ಪ ಅಂದ್ಕೋತೀನಿ ಮಾವಿನ ಗಿಡಕ್ಕೆ. ಇದು ಮಾವಿನ ಗಿಡ ಈ ವರ್ಷ ಹೂ ಬಿಡುತ್ತೇನೋ ಅಂತ ಮಾಡಿದ್ವಿ ಫ್ರೆಂಡ್ಸ. ಇದು ಕಾಳ್ಪಡಿ ಗಿಡ ಅಂತಾರೆ ಈ ಕಡೆಗೆ, ತುಂಬ ಒಳ್ಳೆ ಗಿಡ ಇದು. ಮಾವಿನಕಾಯಿ ತುಂಬ ದೊಡ್ಡದಾಗುತ್ತೆ, ಗೆರಟೆ ಮಾತ್ರ ಇಷ್ಟೇ ಇರುತ್ತೆ ಇದರೊಳಗಡೆ. ಅದು ಇದು ಇಷ್ಟೊತ್ತಿಗೆ ದೊಡ್ಡದು, ಇಷ್ಟೊತ್ತಿಗೆ ಕಾಯಿ ಹಾಕಿತ್ತು ಫ್ರೆಂಡ್ಸ್. ನಮ್ಮ ಮನೆಗೆ ಒಬ್ರು ಅಜ್ಜ ಬರ್ತಿದ್ರು, ಒಂದು ಸ್ವಲ್ಪ ಮಂಡೆ ಪಿರ್ಕಿದ್ರು. ಒಂದಿನ ಕತ್ತಿ ಕೊಡಮ್ಮ ಹುಲ್ಲು ತೆಗಿತೇನೆ ಅಂದ್ರೆ ಬೇಡ ಅಂತ ಹೇಳಿದ್ರು ಕಡ್ದು ಬಿಟ್ರು. ನೋಡಿ, ಬುಡ ಎಷ್ಟು ದಪ್ಪ ಇದೆ, ಅಲ್ಲಿ ಹೆಚ್ಚು ಕಡ್ದು ಬಿಟ್ರು. ಅದು ಚಿಗುರು ಬರಲಿಕ್ಕೆ ಮತ್ತೆ ಒಂದು 5-6 ತಿಂಗಳು ಟೈಮ್ ತಗೋತು. ಅದಕ್ಕೆ ಎಷ್ಟು ಹೈಟಾಗಿದೆ ಈಗ. ಬರೋ ವರ್ಷ ಹೂ ಬಿಡುತ್ತೇನಂತ ಅಂದ್ಕೊಂಡಿವಿ ಫ್ರೆಂಡ್ಸ್. ಚೆನ್ನಾಗಿ ಚಿಗುರು ಬಂದಿದೆ ಈಗ. ಅದಕ್ಕಾಗಿ ಇಲ್ಲಿ ಈಗ ನಾನು ಬೀಜಗಳನ್ನ ಇದನ್ನು ಸಸಿ ನಡ್ತೇನೆ. ಗುಳ್ಳ ಇದು ಕಾಯಿ ಮೆಣಸದ ಸಸಿ ಇಲ್ಲಿ ಈ ಕಡೆ ತೆಗ್ದೇ ಇಲ್ಲ, ವಾಪಸ್ ರಿಟರ್ನ್ ಫ್ರೆಂಡ್ಸ. ಇಲ್ಲಿ ನಾನೀಗ ಅಗಿತೇನೆ ಮೊದಲಿಗೆ. ನೋಡಿ, ಸಸಿಗಳು ಯಾವ ಥರ ಈಗ ಮೊನ್ನೆ ತಂದಿಟ್ಟಿದ್ರು ಯಜಮಾನ್ರು ಬೈತಾರೆ. ಈಗ ಇಲ್ಲಿ ಒಂದೊಂದೇ ಅಗದು ಹಾಕ್ತೀನಿ, ಯಾಕೆ ಮಳೆ ಆಗಿದೆಯಲ್ಲ, ಚೆನ್ನಾಗಿ ಬರುತ್ತೆ ಮಣ್ಣು ಈಗ. ನೋಡಿ ಇಲ್ಲಿ ಈಗ ಒಂದೊಂದೇ ಅಕ್ಕೋತ ಹೋಗ್ತೀನಿ ಫ್ರೆಂಡ್ಸ್. ಇಷ್ಟು ಜಾಗ ಬಿಟ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಚಿಗುರು ಬರ್ತಾವಲ್ಲ, ಈಗ ಚಿಗುರು ಬಂದಮೇಲೆ ಆಮೇಲೆ ಸುತ್ತು ನೆಲ ಎಲ್ಲ ಮೆದು ಮಾಡ್ಲಿಕ್ಕೆ ಬರುತ್ತೆ. ಮಳಿ ಹುಳ ನೋಡಿ, ಹಾವಿನ ಥರ ಎಷ್ಟು ದೊಡ್ಡದಿದೆ ಫ್ರೆಂಡ್ಸ್. ನೋಡಿ, ಕಾಣುತ್ತಾ ನಿಮಗೆ? ನೋಡಿ, ಯಾರಾದರೂ ನೋಡಿದರೆ ಹಾವಿನ ಮರಿ ಅಂತಾರೆ ನೋಡಿ. ಒಂದು ಎರಡು ಗೇನದೆ ನೋಡಿ, ಇರಬೇಕದು ನೆಲದಡಿ ಒಳ್ಳೆಯದು. ಈಗ ಇದೇ ಥರ ಎಲ್ಲ ಮಾಡ್ಕೋತೇನೆ ಫ್ರೆಂಡ್ಸ, ನಿಮಗೆ ಮತ್ತೆ ತೋರಿಸ್. ನೋಡಿ, ಈ ಥರ ಹೊಂಡಗಳನ್ನು ಮಾಡಿದ್ದೀನಿ. ಈಗ ಇದರಲ್ಲಿ ಒಂದೊಂದೇ ನಡ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ಹಚ್ಚಿದೆ ಫ್ರೆಂಡ್ಸ. ಮಳೆ ಹುಳ ನೋಡಿ ಹೆಂಗೆ ಹೊಂಟವು ನೋಡಿ. ಇಲ್ಲೊಂದು ಹೋಗ್ತಾಯಿದೆ, ಇಲ್ಲೊಂದಿದೆ. ಇಷ್ಟೆಲ್ಲ ಹಚ್ಕೊಂಡೆ ಫ್ರೆಂಡ್ಸ್ ಇದೆಲ್ಲ. ಈಗ ಇದು ಸಸಿ ಚೆನ್ನಾಗಿ ಬಂದಿದೆ. ಇದ್ರೊಳಗಡೆನೂ ಒಂದು 4 ಸಸಿ ಹಾಕಿದ್ದೀನಿ. ಈಗ ಅಷ್ಟೊಂದು ನಿಮಗೆ ಕಾಣೋದಿಲ್ಲ, ಚಿಗುರು ಬಂದ ಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ಈಗ ಟೆರೆಸ್ ಮೇಲೆ ಹೋಗ್ತೀನಿ. ಇಲ್ಲಿ ಗುಳ್ಳ ಗಿಡಗಳು ನೋಡಿ ಫ್ರೆಂಡ್ಸ. ಈ ಥರ ಪ್ಲಾಸ್ಟಿಕ್ ಬಾಟಲ್ ಇದ್ರೂ ಕಟ್ ಮಾಡಿ ಹಚ್ಕೊಳ್ಳಿ. ನಾನು ಕೆಳಗಡೆ ತೂತು ಹಾಕಿ ಕಡ್ದಿದ್ದೀನಿ ಇವಕ್ಕೆಲ್ಲದಕ್ಕೂ. ಇದು ಪ್ಲಾಸ್ಟಿಕ್ ಡಬ್ಬ, ಇವು ಬಕೆಟು, ಅದು ಒಂದು ಟಬ್ ಒಡೆದಿರೋಂಥದ್ದು, ಹಾಳಾಗಿರೋಂಥದ್ರಲ್ಲೇ ನಾನು ಹಚ್ತೀನಿ ಯಾವಾಗಲೂ. ಟೈರಸ್ ಮೇಲೆ ಹೋಗ್ತೀನಿ. ಟೈರಸ್ ಮೇಲೆ ಬಂದೆ ಫ್ರೆಂಡ್ಸ. ಟೈರಸ್ ಮೇಲೆ ಏಕೆ ಅಂತಂದರೆ ಹಾಸಿಗೆ ಹಾಕಿದ್ದೆ ಬೆಳಗ್ಗೆ. ಇಲ್ಲಿ ಹಾಲಲ್ಲಿ ಗಾದಿ ಹಾಸಿಗೆ ಇತ್ತಲ್ಲ, ಅದನ್ನು ಬಿಸಿಲಿಗೆ ಹಾಕಿದ್ದೀನಿ, ತೊಗೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ. ಈ ಗಾದಿ ಈಗ ಹೊತ್ಕೊಂಡು ಹೋಗ್ಬೇಕು ನೋಡಿ. ಈಗ ಸಿಂಗಲ್ ಇದೆ, ಡಬ್ಬಲ್ ಏನಿಲ್ಲ ಫ್ರೆಂಡ್ಸ. ಈಗ ಎಲ್ಲ ಇದನ್ನು ಕ್ಲೀನ್ ಮಾಡಿ ಕೋಲಿಂದ ಬಡ್ದೀನಿ ಅನ್ಕತಕ್ಕ. ಅದಕ್ಕಾಗಿ ಈಗ ಯಜಮಾನ್ರಿಗೆ ತೊಗೊಂಡು ಹೋಗಂತಂದೆ ಫ್ರೆಂಡ್ಸ್. ಅವ್ರ ಕೈ ತುಂಬ ನೋವಾಗಿದೆ, ಎರಡೂ ಬಳ್ಳಿಗೆ ಉಗುರು ಸುತ್ತಾಗಿದೆ ಅವರಿಗೆ ಪಾಪ. ಮತ್ತು ಹಾಗೆ ಕೆಲಸ ಕೂಡ ಹೋಗ್ತಾರೆ, ಹಾಗೆ ಡ್ರೈವಿಂಗು ಹೋಗ್ತಾರೆ. ಅದಕ್ಕೆ ಬೇಡ ಅಂಥೇಳಿ ಈಗ ಇದನ್ನು ನಾನೇ ಹಾಕಿದ್ದೇನೆ, ಬೆಳಗ್ಗೆ ನಾನೇ ತೊಗೊಂಡು ಹೋಗ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಟೆರೆಸ್ ಮೇಲೆ ಹೋಗಿ ನಾನು ಹಾಸಿಗೆ ಎಲ್ಲ ಕೊಬ್ಬರಿ ತಗೊಳ್ಳೋ ಅಷ್ಟರಲ್ಲಿ ಅನ್ನ ರೆಡಿಯಾಗಿತ್ತು. ಸಿಟಿ ಆಫ್ ಮಾಡಿ ಹೋಗಿದ್ನೆ ಅಂತ ಹೇಳಿದ್ನೆಲ್ಲ. ನೋಡಿ, ಬಟಾಣಿ ಕಾಳು ರೈಸ್ ತುಂಬ ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ. ನೀವು ಮನೇಲಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಈಗ ತೋರಿಸ್ತೇನೆ ನೋಡಿ ಬಟಾಣಿ ರೈಸ್ ಯಾವ ಥರ ಬಂದಿದೆ. ಸೂಪರಾಗಿದೆ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಮಾಡಿರೋದು, ಮಸ್ತಾಗಿ ಬಂದಿದೆ. ಇಲ್ಲಿ ಕೂಡ ಇದೆ ನೋಡಿ ಅನ್ನ. ನೋಡಿ, ನಾನು ಇಲ್ಲಿ ಉದುರುದ್ರಾಗಿ ಸ್ವಲ್ಪ ನಮ್ಮ ಮನೇಲಿ ಉದುರಾದ್ರೆ ಯಾರೂ ಅನ್ನನೇ ತಿನ್ನೋದಕ್ಕೆ ಇಷ್ಟಪಡಲ್ಲ ಫ್ರೆಂಡ್ಸ್. ಏನು ಮಾಡೋದು, ಗಟ್ಟಿ ಇದೆ ಅದು, ದೇಹಕ್ಕೆ ಜೀರ್ಣಕ್ರಿಯೆ ಆಗಲ್ಲ ಅಂಥೇಳಿ ಬೈತಾರೆ. ಅದಕ್ಕಾಗಿ ನಾನು ಈ ಥರ ಮಾಡಿದೆ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಮೊದಲೇದಾಗಿ ಕುಕ್ಕರ್ ಇಟ್ಟಿದ್ದೇನೆ. ಕುಕ್ಕರ್ಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತೇನೆ. ಎಣ್ಣೆ ಒಟ್ಟಿಗೆ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡ್ತೇನೆ ಫ್ರೆಂಡ್ಸ. 1 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ ಇಲ್ಲಿ. ತುಪ್ಪ ಎಣ್ಣೆ ಎರಡು ಮಿಕ್ಸ್ ಇರಬೇಕು ನೋಡಿ. ಎಣ್ಣೆ ತುಪ್ಪ ಎರಡು ಕದಿದ್ದೆ. ಒಂದು ಪುಲಾವ್ ಎಲೆ, ಒಂದು 4 ಲವಂಗ, ಮತ್ತು ಒಂದು ಚಕ್ರ ಮೊಗ್ಗಿ, ಒಂದು 4 ಲವಂಗ, ಏಲಕ್ಕಿ ಒಂದು 4, ಒಂದು ಪೀಸು ಅಥವಾ 2 ಪೀಸ್ ಚಿಕ್ಕದು ಚಕ್ಕೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇದೆಲ್ಲವನ್ನು ಇದಕ್ಕೆ ಸೇರಿಸ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ನೋಡಿ, ಈ ಥರ ಫ್ರೈ ಆಗಬೇಕು ಫ್ರೆಂಡ್ಸ್. ಇದಕ್ಕೆ ಈಗ ಒಂದು ದಪ್ಪದಾಗಿ ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ, 2 ಕಾಯಿ ಮೆಣಸನ್ನು ಉದ್ದಾಗಿ ಕಟ್ ಮಾಡಿಟ್ಟಿದ್ದೇನೆ ನೋಡಿ. ಸ್ಲೋ ಉರಿ ಇಟ್ಕೊಳ್ಳಿ ನೋಡಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು ನಮ್ಗೆ ಈರುಳ್ಳಿ ಎಲ್ಲ ಮಸಾಲೆಗಳು ಫ್ರೆಂಡ್ಸ್. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ಅದು ಹಸಿ ವಾಸನೆ ಹೋಗಬೇಕು ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ನೋಡಿ ಎಷ್ಟು ಅನ್ನ ಮಾಡ್ಕೋತಿರ್ತೀರಲ್ಲ ನೀವು, ಬಟಾಣಿ ರೈಸ್ ಮಾಡ್ತಿರ್ತೀರಲ್ಲ, ಅದ್ರ ಮೇಲೆ ನಿಮಗೆ ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಿಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಈಗ ಇದಕ್ಕೆ ನೋಡಿ ಉಪ್ಪು ಹಾಕಿ ತಿರುವಿದ ಮೇಲೆ ಪುದೀನ, ನಾನು ಒಂದು ಬೌಲ್ನಷ್ಟು ಪುದೀನ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೆ, ಕ್ಲೀನ್ ಮಾಡಿ ತೊಳೆದು. ಹಾಗೆ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಕ್ಲೀನ್ ಮಾಡಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೆ. ಈಗ ಇದು ಎಲ್ಲ ಮಿಕ್ಸ್ ಆಗಿದೆ. ಹಾಗೆ ಇದಕ್ಕೆ ಹಸಿ ಬಟಾಣಿ ಕೂಡ ಹಾಕ್ತಾಯಿದ್ದೀನಿ.
ಒಂದು ಬೌಲು. ಇದಕ್ಕೆ ಮೇನಾಗಿ ಬೇಕಾಗಿರೋದೇ ಬಟಾಣಿ. ಬಟಾಣಿ ರೈಸ್ ಮಾಡ್ತಾ ಇರೋದ್ರಿಂದ ನಾವು ಹಸಿ ಬಟಾಣಿ ಆದರೂ ತಗೊಳ್ಳಿ, ಇಲ್ಲ ಒಣ ಬಟಾಣಿ ಇದ್ದರೆ ರಾತ್ರಿ ನೆನೆ ಇಡಿ, ಬೆಳಗ್ಗೆ ತಿಂಡಿಗೆ ಅಥವಾ ಮಧ್ಯಾಹ್ನ ಊಟಕ್ಕೆ ಈ ಥರ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೋಡಿ, ನಾನು ಈ ಬೌಲಿಂದ 2 ಬೌಲು ಅಂದರೆ 2 ಗ್ಲಾಸು ಅಕ್ಕಿನ ತೊಗೊಂಡಿದ್ದೀನಿ, ಬಾಸುಮತಿ ರೈಸನ್ನು. ಈಗ 2 ಗ್ಲಾಸು ನೀರು ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಇಲ್ಲಿ ನಾನು ಒಂದು 3 ಗ್ಲಾಸನ್ನು ನೀರು ಹಾಕ್ತೀನಿ. ನಾವು ಅಕ್ಕಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿರೋದ್ರಿಂದ ಇಲ್ಲಿ ಇದು ಸ್ವಲ್ಪ ನೀರು ಬೆಚ್ಚಗಾಗಬೇಕು. ಇಲ್ಲ ಬಿಸಿ ನೀರನ್ನು ನೀವು ಸೈಡನ್ನು ಗ್ಯಾಸ್ ಮೇಲೆ ಕುದಿಲಿಕ್ಕೆ ಇಟ್ಕೊಂಡು ಮಾಡ್ಕೋಬೋದು ಫ್ರೆಂಡ್ಸ. ನೋಡಿ, ಇಲ್ಲಿ ಬಾಸುಮತಿ ರೈಸ್ 2 ಕಪ್ ಗ್ಲಾಸ್ ತೊಗೊಂಡಿದ್ನಲ್ಲ, ಅದನ್ನು ಒಂದು ಕ್ಲೀನ್ ಮಾಡಿ ತೊಳೆದು ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ ನಾನು. ಎಲ್ಲವನ್ನು ಇದಕ್ಕೆ ಹಾಕ್ತೇನೆ ನೋಡಿ. ಈಗ ನೋಡಿ, ಒಂದು ಸತಿ ನಾವು ಚೆನ್ನಾಗಿ ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾವು 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ನೀರನ್ನು ಸೇರಿಸ್ಕೊಂಡಿದ್ದೇನೆ ಫ್ರೆಂಡ್ಸ್. ಈಗ ಇದಕ್ಕೆ ಕುಕ್ಕರನ್ನು ಟೋಪನ್ನು ಕ್ಲೋಸ್ ಮಾಡ್ತೀನಿ ನಾನು. 2 ವಿಜಿಲ್ ಬರ್ಸ್ಕೊತೀನಿ. 2 ವಿಜಿಲ್ ಆಗಲಿ, ಆದಮೇಲೆ ಆಫ್ ಮಾಡ್ತೇನೆ ಫ್ರೆಂಡ್ಸ್. ಈಗ 3 ಸಿಟಿ ಆಗಿದೆ. ನಾನೀಗ ಅನ್ನ ತೆಗಿತೇನೆ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಾಣ್ತಿರ್ಬೋದಲ್ಲ ನಿಮಗೂ. ನೋಡಿ ನೋಡಿ, ಬಟಾಣಿ ರೈಸ್ ಸೂಪರಾಗಿದೆ. ಈಗ ನಿಮಗೆ ಇದನ್ನು ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಬಟಾಣಿ ರೈಸು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ
ಫ್ರೆಂಡ್ಸ್. ಊಟ ಆಯಿತು ನೋಡಿ. ಪುಲಾವನ್ನ ಮಾಡಿದ್ವಲ್ಲ ಆವಾಗಲೇ ಪುಲಾವನ್ನ ಊಟ ಮಾಡಿದ್ವಿ. ಶ್ರೇಯನಿಗೆ ಸಿಕ್ಕಾಪಟ್ಟೆ ಸುಸ್ತಾಗಿದೆ ಅಂತೆ. ಇವತ್ತು 7:30ಗೆ ಊಟ ಮಾಡಿ ಮಲಗಿಬಿಟ್ಲು ಅವಳು. ಬೇಗ ಆಗ ಪುಲಾವನ್ನ ಮಾಡಿದ್ನೆಲ್ಲ ಕಾಣ್ತಾಳ ಅಂತ ಬೆಡ್ರೂಮ್ ಮೇಲೆ ಕಾಟ್ ಮೇಲೆ ಮಲಗಿಬಿಟ್ಲು ಅವಳು. ಆಗಲೇ 7:30ಗೆ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ತುಂಬ ಸುಸ್ತಾಗಿದೆ ಅಂತೇಳಿ. ಅವ್ರ ಶಾಲೆಯಲ್ಲಿ ಇವತ್ತು ಫಂಕ್ಷನ್ ಇತ್ತು ಸಂಡಪ್ಪ, ಹಾಗಾಗಿ ಬೇಗ ಊಟ ಮಾಡಿ ಮಲಗಿದಾಳೆ. ನಮ್ಮದು ಊಟ ಆಯಿತು ನೋಡಿ. ಇನ್ನೂ ನಂದು ಅಡುಗೆ ಇಲ್ಲೇ ಇಟ್ಕೊಂಡು ಕೂತಿದ್ದೇನೆ ಊಟ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ಪ್ಲೀಸ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡಬೇಡಿ, ನಾನು ಲೆಂತಿ ಹಾಕ್ತಾಯಿಲ್ಲ ಪ್ಲೀಸ್. ಎಲ್ಲರಿಗೂ ಅದೊಂದೇ ಕೇಳ್ಕೊತಾ ಇದ್ದೀನಿ ಕೈ ಮುಗಿದು ಫ್ರೆಂಡ್ಸ. ಒಳ್ಳೊಳ್ಳೆ ರೆಸಿಪಿಗಳನ್ನು ಮಾಡಿ ಶೇರ್ ಮಾಡ್ತಾ ಇದ್ದೀನಿ ಈಗ. ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಯಾವುದಾದ್ರೂ ಬೇರೆ ರೆಸಿಪಿ ಬೇಕಂದರೆ ಹೇಳಿ ಪ್ಲೀಸ್. ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ನಾನ್ ವೆಜ್ ಒಂದು ಬಿಟ್ಟು ತರಕಾರಿಯಲ್ಲಿ ಯಾವ್ದು ಬೇಕಾದ್ರೂ ಹೇಳಿ, ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೇನೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಶುಭರಾತ್ರಿ, ಗುಡ್ ನೈಟ್.